Welcome back. bengaluru ನಲ್ಲಿ, ಅದು ಕೂಡ ಸಿಲಿಕಾನ್ ಸಿಟಿಯಲ್ಲಿ ಯಾವುದೇ ರೋಡಲ್ಲಿ ಓಡಾಡಿದ್ರು ಕೂಡ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಜನಸಾಮಾನ್ಯರು ಇಷ್ಟು ದಿನ ಪರದಾಡ್ತಾ ಇದ್ರು. ಬಟ್ ಈಗ ಬರೀ ಜನಸಾಮಾನ್ಯರಿಗೆ ಸಮಸ್ಯೆ ಅಲ್ಲ, ಬದಲಾಗಿ ಶಾಸಕರಿಗೂ ಕೂಡ ಸಮಸ್ಯೆ ಇದೆಯಂತೆ. ಶಾಸಕರಿಗೂ ತಲೆನೋವು ತಂದಿಟ್ಟಿದೆಯಂತೆ ಶ್ವಾನ ಸಮಸ್ಯೆ. ನಾಯಿಗಳ ಸಮಸ್ಯೆಯಿಂದ ರೋಸಿ ಹೋಗಿದ್ದಾರೆ ಶಾಸಕ. ನಾಯಿಗಳ ಮೇಲೆ ಪ್ರೀತಿ ಇದ್ರೆ ಅವರ ಮನೆಯಲ್ಲಿರ್ಬೇಕು. ನಾಯಿಗಳು ನಿವಾಸಿಗಳಿಗೆ ಕಚ್ಚಿ ಸಮಸ್ಯೆ ಉಂಟಾಗ್ತಾ ಇದೆ. ಶಾಸಕನಾಗಿ ನನ್ನಿಂದಲೂ ಸಮಸ್ಯೆ ಬಗೆಹರಿಸಲಾಗ್ತಾ ಇಲ್ಲ ಅಂತ republic kannada ಜೊತೆ ಶಾಸಕ satish reddy ಮಾತನಾಡಿದ್ದಾರೆ.
ಸಮಸ್ಯೆ bengaluru ಲ್ಲಿ ರಸ್ತೆ ಗುಂಡಿ ಸಮಸ್ಯೆ, ಮತ್ತೊಂದು ಕಡೆ ಬೇರೆ ಬೇರೆ ಸಮಸ್ಯೆಗಳು, ನೀರಿನ ಸಮಸ್ಯೆ, ಅನುದಾನ ಸಮಸ್ಯೆ, ಇವೆಲ್ಲವೂ ಕೂಡ ಬೆನ್ನಲ್ಲೇ ಶಾಸಕರಿಗೆ ಹೊಸ ಸಮಸ್ಯೆ ತಲೆನೋವಾಗಿರುವಂತದ್ದು ಬೀದಿ ನಾಯಿಗಳ ಸಮಸ್ಯೆ ತಲೆನೋವಾಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಬೊಮ್ಮನಹಳ್ಳಿ ಶಾಸಕ satish reddy ಅವರಿಗೆ ಈ ಸಮಸ್ಯೆ ಸಾಕಷ್ಟು ದೊಡ್ಡದಾಗಿ ಪರಿಣಮಿಸಿರುವಂತದ್ದು ಮತ್ತೆ ಈ ಬಗ್ಗೆ ಸಾರ್ವಜನಿಕ ಕೂಡ ದೂರನ್ನು ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ satish reddy ಇದ್ದಾರೆ. ಸರ್, ಏನ್ ಸರ್, ಯಾವ ಅಪಾರ್ಟ್ಮೆಂಟ್ ಅಲ್ಲಿ ಏನು ಅದು ತೊಂದರೆ ಆಗ್ತಾ ಇದೆ?
ಇದು ನಮ್ಮ HSR ಲೇಔಟ್ನ ಒಂದು ಇಬ್ಳೂರು ಅಂತಿದೆ, ಸನ್ ಸಿಟಿ ಅಪಾರ್ಟ್ಮೆಂಟ್. ಸುಮಾರು ಒಂದು 500-600 ಮನೆಗಳಿದಾವೆ. ಆ ಅಪಾರ್ಟ್ಮೆಂಟ್ ಕಾಂಪೌಂಡ್ ಇದೆ, ಗೇಟ್ ಇದೆ. ಹೊರಗಡೆ ಇರುವಂತ ಬೀದಿ ನಾಯಿಗಳನ್ನ ಒಳಗಡೆ ಕರ್ಕೊಂಡ್ಬಂದು ಅದು ಲಿಫ್ಟ್ಗಳಲ್ಲಿ ಹೋಗಿ ಮನೆ ಒಳಗಡೆ ಎಲ್ಲ ಓಡಾಡೋಂತ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ. ಪಾಪ ಅಲ್ಲಿ ಮಕ್ಕಳು ಹೊರಗಡೆ ಬರಕ್ ಆಗದೆ ಇರೋಂಥ ಸ್ಥಿತಿ, ಮಕ್ಕಳನ್ನ ಕಚ್ಚಿರೋಂಥದ್ದು, ವೃದ್ಧರನ್ನ ಕಚ್ಚುವಂಥದ್ದು ಇವೆಲ್ಲ ಆಗ್ತಾ ಇದೆ. ಇದರ ವಿರುದ್ಧ ನಾವು ಅನಿಮಲ್ ಹಸ್ಬೆಂಡ್ರಿ ಅವರಿಗೆ, BBMP ಅವರಿಗೆ, ಲೋಕಲ್ ಪೊಲೀಸ್ಗೆ, ಪಾಪ ಅಲ್ಲಿನ ನಿವಾಸಿಗಳ ಸಂಘ ಎಲ್ಲ ಕಂಪ್ಲೇಂಟ್ ಕೊಟ್ಟರು ಕೂಡ ಕ್ರಮನೇ ಆಗ್ತಾ ಇಲ್ಲ. ಈ ಮೊದಲು 4-5 ನಾಯಿಗಳಿದ್ದಿದ್ದು ಈಗ 15-20 ನಾಯಿಗಳನ್ನ ಒಳಗಡೆ ಕರ್ಕೊಂಡ್ಬಂದ್ಬಿಟ್ಬಿಟ್ಟಿದೆ ಅಪಾರ್ಟ್ಮೆಂಟ್ ಒಳಗಡೆ, ಕಾಂಪೌಂಡ್ ಒಳಗಡೆ.
ಅಪಾರ್ಟ್ಮೆಂಟ್ ಒಳಗಡೆ.
ಇದು ಏನಾಗ್ತದೆ, ಈಗ ನಾನು ಕೂಡ ಒಬ್ಬ ಶ್ವಾನಪ್ರಿಯ, ನಾನು ನಾಯಿ ಸಾಕಿದ್ದೀನಿ, ನಮ್ಮ ಮನೇಲಿ ಸಾಕಿದ್ದೀನಿ ನಾಯಿ. ಅದನ್ನ ಭದ್ರತೆಯಿಂದ ನೋಡ್ಕೋತೀವಿ, ಅದಕ್ಕೆ ಇಂಜೆಕ್ಷನ್ ಹಾಕ್ಸ್ತೀವಿ, ಅದಕ್ಕೆ ಏನೇನ್ ಬೇಕೋ ಎಲ್ಲವನ್ನ ನಾವು ನೋಡ್ಕೋತೀವಿ. ಈ ಬೀದಿ ನಾಯಿಗಳು, ಅದಕ್ಕೆ ಇಂಜೆಕ್ಷನ್ ಯಾರು ಹಾಕ್ಸ್ತಾರೆ, ಅಥವಾ ಅದಕ್ಕೆ ಏನೋ ಕಾಯಿಲೆ ಇದ್ರೆ ಯಾರು ಜವಾಬ್ದಾರಿ, ಇವೆಲ್ಲವನ್ನ ಕೂಡ ನೋಡದೆ ಅವೇನಾದ್ರೂ ಬಂದು ಕಾರ್ ಪಾರ್ಕಿಂಗ್ ಅಲ್ಲೆಲ್ಲ ಓಡಾಡ್ತಾ ಇದಾವೆ. ಆ ಕಾರ್ ಪಾರ್ಕಿಂಗ್ ಅಲ್ಲಿ ಎಲ್ಲಾದ್ರೂ ನಾಯಿ ಕಾರ್ ಕೆಳಗಡೆ ಮಲಗಿದ್ರೆ ನೋಡ್ದಂಗೆ ಹತ್ಸಿದ್ರೆ ಸತ್ತೋಗುತ್ತೆ,
ಯಾರು ಕಚ್ಚಿದ್ರೆ ಕೂಡ ಪ್ರಾಬ್ಲಮ್ ಆಗ್ಬೋದು,
ಕಚ್ಚಿದ್ರೆ ಪ್ರಾಬ್ಲಮ್ ಆಗುತ್ತೆ ಮಕ್ಕಳನ್ನ. ಇವೆಲ್ಲ ಸಮಸ್ಯೆಗಳಿದ್ರು ಕೂಡ BBMP ಅವ್ರ ಗಮನಕ್ಕೆ, ಅನಿಮಲ್ ಹಸ್ಬೆಂಡ್ರಿ ಅವ್ರ ಗಮನಕ್ಕೆ ಎಲ್ಲ ಬಂದ್ರು ಕೂಡ ಕ್ರಮ ತೆಗೆದುಕೊಳ್ಳದೆ ಇರುವಂತದ್ದು.
ಯಾಕೆ ಉಳಿದೆಲ್ಲ ಸಮಸ್ಯೆ.
ಇದಾಗಿತ್ತು ಇವತ್ತಿನ 8ಕ್ಕೆ 8. ನಾಳೆ ಇದೇ ಸಮಯಕ್ಕೆ ಮತ್ತೆ 8 ಸುದ್ದಿಗಳ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ. Welcome back. bengaluru ನಲ್ಲಿ, ಅದು ಕೂಡ ಸಿಲಿಕಾನ್ ಸಿಟಿಯಲ್ಲಿ ಯಾವುದೇ ರೋಡಲ್ಲಿ ಓಡಾಡಿದ್ರು ಕೂಡ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಜನಸಾಮಾನ್ಯರು ಇಷ್ಟು ದಿನ ಪರದಾಡ್ತಾ ಇದ್ರು. ಬಟ್ ಈಗ ಬರೀ ಜನಸಾಮಾನ್ಯರಿಗೆ ಸಮಸ್ಯೆ ಅಲ್ಲ, ಬದಲಾಗಿ ಶಾಸಕರಿಗೂ ಕೂಡ ಸಮಸ್ಯೆ ಇದೆಯಂತೆ. ಶಾಸಕರಿಗೂ ತಲೆನೋವು ತಂದಿಟ್ಟಿದೆಯಂತೆ ಶ್ವಾನ ಸಮಸ್ಯೆ. ನಾಯಿಗಳ ಸಮಸ್ಯೆಯಿಂದ ರೋಸಿ ಹೋಗಿದ್ದಾರೆ ಶಾಸಕ. ನಾಯಿಗಳ ಮೇಲೆ ಪ್ರೀತಿ ಇದ್ರೆ ಅವರ ಮನೆಯಲ್ಲಿರ್ಬೇಕು. ನಾಯಿಗಳು ನಿವಾಸಿಗಳಿಗೆ ಕಚ್ಚಿ ಸಮಸ್ಯೆ ಉಂಟಾಗ್ತಾ ಇದೆ. ಶಾಸಕನಾಗಿ ನನ್ನಿಂದಲೂ ಸಮಸ್ಯೆ ಬಗೆಹರಿಸಲಾಗ್ತಾ ಇಲ್ಲ ಅಂತ republic kannada ಜೊತೆ ಶಾಸಕ satish reddy ಮಾತನಾಡಿದ್ದಾರೆ.
ಸಮಸ್ಯೆ bengaluru ಲ್ಲಿ ರಸ್ತೆ ಗುಂಡಿ ಸಮಸ್ಯೆ, ಮತ್ತೊಂದು ಕಡೆ ಬೇರೆ ಬೇರೆ ಸಮಸ್ಯೆಗಳು, ನೀರಿನ ಸಮಸ್ಯೆ, ಅನುದಾನ ಸಮಸ್ಯೆ ಇವೆಲ್ಲವೂ ಕೂಡ ಬೆನ್ನಲ್ಲೇ ಶಾಸಕರಿಗೆ ಹೊಸ ಸಮಸ್ಯೆ ತಲೆನೋವು ಇರುವಂತದ್ದು, ಬೀದಿ ನಾಯಿಗಳ ಸಮಸ್ಯೆ ತಲೆನೋವಾಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಬೊಮ್ಮನಹಳ್ಳಿ ಶಾಸಕ satish reddy ಅವರಿಗೆ ಈ ಸಮಸ್ಯೆ ಸಾಕಷ್ಟು ದೊಡ್ಡದಾಗಿ ಪರಿಣಮಿಸಿರುವಂತದ್ದು ಮತ್ತೆ ಈ ಬಗ್ಗೆ ಸಾರ್ವಜನಿಕ ಕೂಡ ದೂರನ್ನು ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ satish reddy ಅವರಿದ್ದಾರೆ. ಸರ್, ಏನ್ ಸರ್, ಯಾವ ಅಪಾರ್ಟ್ಮೆಂಟ್ ಅಲ್ಲಿ ಏನು ಅದು ತೊಂದರೆ ಆಗ್ತಾ ಇದೆ?
ಇದು ನಮ್ಮ HSR ಲೇಔಟ್ನ ಒಂದು ಇಬ್ಳೂರು ಅಂತಿದೆ, ಸನ್ ಸಿಟಿ ಅಪಾರ್ಟ್ಮೆಂಟ್. ಸುಮಾರು ಒಂದು 500-600 ಮನೆಗಳಿದಾವೆ. ಆ ಅಪಾರ್ಟ್ಮೆಂಟ್ ಕಾಂಪೌಂಡ್ ಇದೆ, ಗೇಟ್ ಇದೆ. ಹೊರಗಡೆ ಇರುವಂತ ಬೀದಿ ನಾಯಿಗಳನ್ನ ಒಳಗಡೆ ಕರ್ಕೊಂಡ್ಬಂದು ಅದು ಲಿಫ್ಟ್ಗಳಲ್ಲಿ ಹೋಗಿ ಮನೆ ಒಳಗಡೆ ಎಲ್ಲ ಓಡಾಡೋಂತ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ. ಪಾಪ ಅಲ್ಲಿ ಮಕ್ಕಳು ಹೊರಗಡೆ ಬರಕ್ ಆಗದೆ ಇರೋಂಥ ಸ್ಥಿತಿ, ಮಕ್ಕಳನ್ನ ಕಚ್ಚಿರೋಂಥದ್ದು, ವೃದ್ಧರನ್ನ ಕಚ್ಚುವಂಥದ್ದು ಇವೆಲ್ಲ ಆಗ್ತಾ ಇದೆ. ಇದರ ವಿರುದ್ಧ ನಾವು ಅನಿಮಲ್ ಹಸ್ಬೆಂಡ್ರಿ ಅವರಿಗೆ, BBMP ಅವರಿಗೆ, ಲೋಕಲ್ ಪೊಲೀಸ್ಗೆ, ಪಾಪ ಅಲ್ಲಿನ ನಿವಾಸಿಗಳ ಸಂಘ ಎಲ್ಲ ಕಂಪ್ಲೇಂಟ್ ಕೊಟ್ಟರು ಕೂಡ ಕ್ರಮನೇ ಆಗ್ತಾ ಇಲ್ಲ. ಈ ಮೊದಲು 4-5 ನಾಯಿಗಳಿದ್ದಿದ್ದು ಈಗ 15-20 ನಾಯಿಗಳನ್ನ ಒಳಗಡೆ ಕರ್ಕೊಂಡ್ಬಂದ್ಬಿಟ್ಬಿಟ್ಟಿದೆ.
ಅಪಾರ್ಟ್ಮೆಂಟ್ ಒಳಗಡೆ.
ಅಪಾರ್ಟ್ಮೆಂಟ್ ಒಳಗಡೆ, ಕಾಂಪೌಂಡ್ ಒಳಗಡೆ. ಇದು ಏನಾಗ್ತದೆ, ಈಗ ನಾನು ಕೂಡ ಒಬ್ಬ ಶ್ವಾನಪ್ರಿಯ, ನಾನು ನಾಯಿ ಸಾಕಿದ್ದೀನಿ, ನಮ್ಮ ಮನೇಲಿ ಸಾಕಿದ್ದೀನಿ ನಾಯಿ. ಅದನ್ನ ಭದ್ರತೆಯಿಂದ ನೋಡ್ಕೋತೀವಿ, ಅದಕ್ಕೆ ಇಂಜೆಕ್ಷನ್ ಹಾಕ್ಸ್ತೀವಿ, ಅದಕ್ಕೆ ಏನೇನ್ ಬೇಕೋ ಎಲ್ಲವನ್ನ ನಾವು ನೋಡ್ಕೋತೀವಿ. ಈ ಬೀದಿ ನಾಯಿಗಳು, ಅದಕ್ಕೆ ಇಂಜೆಕ್ಷನ್ ಯಾರು ಹಾಕ್ಸ್ತಾರೆ, ಅಥವಾ ಅದಕ್ಕೆ ಏನೋ ಕಾಯಿಲೆ ಇದ್ರೆ ಯಾರು ಜವಾಬ್ದಾರಿ, ಇವೆಲ್ಲವನ್ನ ಕೂಡ ನೋಡದೆ ಅವೇನಾದ್ರೂ ಬಂದು ಕಾರ್ ಪಾರ್ಕಿಂಗ್ ಅಲ್ಲೆಲ್ಲ ಓಡಾಡ್ತಾ ಇದ್ದಾವೆ. ಆ ಕಾರ್ ಪಾರ್ಕಿಂಗ್ ಅಲ್ಲಿ ಎಲ್ಲಾದ್ರೂ ನಾಯಿ ಕಾರ್ ಕೆಳಗಡೆ ಮಲಗಿದ್ರೆ ನೋಡ್ದಂಗೆ ಹತ್ಸಿದ್ರೆ ಸತ್ತೋಗುತ್ತೆ,
ಯಾರು ಕಚ್ಚಿದ್ರೆ ಕೂಡ ಪ್ರಾಬ್ಲಮ್ ಆಗ್ಬೋದು,
ಕಚ್ಚಿದ್ರೆ ಪ್ರಾಬ್ಲಮ್ ಆಗುತ್ತೆ ಮಕ್ಕಳನ್ನ. ಇವೆಲ್ಲ ಸಮಸ್ಯೆಗಳಿದ್ರು ಕೂಡ BBMP ಅವ್ರ ಗಮನಕ್ಕೆ, ಅನಿಮಲ್ ಹಸ್ಬೆಂಡ್ರಿ ಅವ್ರ ಗಮನಕ್ಕೆ ಎಲ್ಲ ಬಂದ್ರು ಕೂಡ ಕ್ರಮ ತೆಗೆದುಕೊಳ್ಳದೆ ಇರುವಂತದ್ದು.
ಯಾಕೆ ಉಳಿದೆಲ್ಲ ಸಮಸ್ಯೆ.
ಇದಾಗಿತ್ತು ಇವತ್ತಿನ 8ಕ್ಕೆ 8. ನಾಳೆ ಇದೇ ಸಮಯಕ್ಕೆ ಮತ್ತೆ 8 ಸುದ್ದಿಗಳ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ. Welcome back. bengaluru ಇನಲ್ಲಿ, ಅದು ಕೂಡ ಸಿಲಿಕಾನ್ ಸಿಟಿಯಲ್ಲಿ ಯಾವುದೇ ರೋಡಲ್ಲಿ ಓಡಾಡಿದ್ರು ಕೂಡ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಜನಸಾಮಾನ್ಯರು ಇಷ್ಟು ದಿನ ಪರದಾಡ್ತಾ ಇದ್ರು. ಬಟ್ ಈಗ ಬರೀ ಜನಸಾಮಾನ್ಯರಿಗೆ ಸಮಸ್ಯೆ ಅಲ್ಲ, ಬದಲಾಗಿ ಶಾಸಕರಿಗೂ ಕೂಡ ಸಮಸ್ಯೆ ಇದೆಯಂತೆ. ಶಾಸಕರಿಗೂ ತಲೆನೋವು ತಂದಿಟ್ಟಿದೆಯಂತೆ ಶ್ವಾನ ಸಮಸ್ಯೆ. ನಾಯಿಗಳ ಸಮಸ್ಯೆಯಿಂದ ರೋಸಿ ಹೋಗಿದ್ದಾರೆ ಶಾಸಕ. ನಾಯಿಗಳ ಮೇಲೆ ಪ್ರೀತಿ ಇದ್ರೆ ಅವರ ಮನೆಯಲ್ಲಿರ್ಬೇಕು. ನಾಯಿಗಳು ನಿವಾಸಿಗಳಿಗೆ ಕಚ್ಚಿ ಸಮಸ್ಯೆ ಉಂಟಾಗ್ತಾ ಇದೆ. ಶಾಸಕನಾಗಿ ನನ್ನಿಂದಲೂ ಸಮಸ್ಯೆ ಬಗೆಹರಿಸಲಾಗ್ತಾ ಇಲ್ಲ ಅಂತ republic kannada ಜೊತೆ ಶಾಸಕ satish reddy ಮಾತನಾಡಿದ್ದಾರೆ.
ಸಮಸ್ಯೆ bengaluru ಲ್ಲಿ ರಸ್ತೆ ಗುಂಡಿ ಸಮಸ್ಯೆ, ಮತ್ತೊಂದು ಕಡೆ ಬೇರೆ ಬೇರೆ ಸಮಸ್ಯೆಗಳು, ನೀರಿನ ಸಮಸ್ಯೆ, ಅನುದಾನ ಸಮಸ್ಯೆ ಇವೆಲ್ಲವೂ ಕೂಡ ಬೆನ್ನಲ್ಲೇ ಶಾಸಕರಿಗೆ ಹೊಸ ಸಮಸ್ಯೆ ತಲೆನೋವಾಗಿರುವಂತದ್ದು, ಬೀದಿ ನಾಯಿಗಳ ಸಮಸ್ಯೆ ತಲೆನೋವಾಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಬೊಮ್ಮನಹಳ್ಳಿ ಶಾಸಕ satish reddy ಅವರಿಗೆ ಈ ಸಮಸ್ಯೆ ಸಾಕಷ್ಟು ದೊಡ್ಡದಾಗಿ ಪರಿಣಮಿಸಿರುವಂತದ್ದು ಮತ್ತೆ ಈ ಬಗ್ಗೆ ಸಾರ್ವಜನಿಕರು ಕೂಡ ದೂರನ್ನು ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ satish reddy ಇದ್ದಾರೆ. ಸರ್, ಏನ್ ಸರ್, ಯಾವ ಅಪಾರ್ಟ್ಮೆಂಟ್ ಅಲ್ಲಿ ಏನು ಅದು ತೊಂದರೆ ಆಗ್ತಾ ಇದೆ?
ಇದು ನಮ್ಮ HSR ಲೇಔಟ್ನ ಒಂದು ಇಬ್ಳೂರು ಅಂತಿದೆ, ಸನ್ ಸಿಟಿ ಅಪಾರ್ಟ್ಮೆಂಟ್. ಸುಮಾರು ಒಂದು 500-600 ಮನೆಗಳಿದಾವೆ. ಆ ಅಪಾರ್ಟ್ಮೆಂಟ್ ಕಾಂಪೌಂಡ್ ಇದೆ, ಗೇಟ್ ಇದೆ. ಹೊರಗಡೆ ಇರುವಂತ ಬೀದಿ ನಾಯಿಗಳನ್ನ ಒಳಗಡೆ ಕರ್ಕೊಂಡ್ಬಂದು ಅದು ಲಿಫ್ಟ್ಗಳಲ್ಲಿ ಹೋಗಿ ಮನೆ ಒಳಗಡೆ ಎಲ್ಲ ಓಡಾಡೋಂತ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ. ಪಾಪ ಅಲ್ಲಿ ಮಕ್ಕಳು ಹೊರಗಡೆ ಬರಕ್ ಆಗದೆ ಇರೋಂಥ ಸ್ಥಿತಿ, ಮಕ್ಕಳನ್ನ ಕಚ್ಚಿರೋಂಥದ್ದು, ವೃದ್ಧರನ್ನ ಕಚ್ಚುವಂಥದ್ದು ಇವೆಲ್ಲ ಆಗ್ತಾ ಇದೆ. ಇದರ ವಿರುದ್ಧ ನಾವು ಅನಿಮಲ್ ಹಸ್ಬೆಂಡ್ರಿ ಅವರಿಗೆ, BBMP ಅವರಿಗೆ, ಲೋಕಲ್ ಪೊಲೀಸ್ಗೆ, ಪಾಪ ಅಲ್ಲಿನ ನಿವಾಸಿಗಳ ಸಂಘ ಎಲ್ಲ ಕಂಪ್ಲೇಂಟ್ ಕೊಟ್ಟರು ಕೂಡ ಕ್ರಮನೇ ಆಗ್ತಾ ಇಲ್ಲ. ಈ ಮೊದಲು 4-5 ನಾಯಿಗಳಿದ್ದಿದ್ದು ಈಗ 15-20 ನಾಯಿಗಳನ್ನ ಒಳಗಡೆ ಕರ್ಕೊಂಡ್ಬಂದ್ಬಿಟ್ಬಿಟ್ಟಿದೆ ಅಪಾರ್ಟ್ಮೆಂಟ್ ಒಳಗಡೆ, ಕಾಂಪೌಂಡ್ ಒಳಗಡೆ.
ಅಪಾರ್ಟ್ಮೆಂಟ್ ಒಳಗಡೆ.
ಇದು ಏನಾಗ್ತದೆ, ಈಗ ನಾನು ಕೂಡ ಒಬ್ಬ ಶ್ವಾನಪ್ರಿಯ, ನಾನು ನಾಯಿ ಸಾಕಿದ್ದೀನಿ, ನಮ್ಮ ಮನೇಲಿ ಸಾಕಿದ್ದೀನಿ ನಾಯಿ. ಅದನ್ನ ಭದ್ರತೆಯಿಂದ ನೋಡ್ಕೋತೀವಿ, ಅದಕ್ಕೆ ಇಂಜೆಕ್ಷನ್ ಹಾಕ್ಸ್ತೀವಿ, ಅದಕ್ಕೆ ಏನೇನ್ ಬೇಕೋ ಎಲ್ಲವನ್ನ ನಾವು ನೋಡ್ಕೋತೀವಿ. ಈ ಬೀದಿ ನಾಯಿಗಳು, ಅದಕ್ಕೆ ಇಂಜೆಕ್ಷನ್ ಯಾರು ಹಾಕ್ಸ್ತಾರೆ, ಅಥವಾ ಅದಕ್ಕೆ ಏನೋ ಕಾಯಿಲೆ ಇದ್ರೆ ಯಾರು ಜವಾಬ್ದಾರಿ, ಇವೆಲ್ಲವನ್ನ ಕೂಡ ನೋಡದೆ ಅವೇನಾದ್ರೂ ಬಂದು ಕಾರ್ ಪಾರ್ಕಿಂಗ್ ಅಲ್ಲೆಲ್ಲ ಓಡಾಡ್ತಾ ಇದಾವೆ. ಆ ಕಾರ್ ಪಾರ್ಕಿಂಗ್ ಅಲ್ಲಿ ಎಲ್ಲಾದ್ರೂ ನಾಯಿ ಕಾರ್ ಕೆಳಗಡೆ ಮಲಗಿದ್ರೆ ನೋಡ್ದಂಗೆ ಹತ್ಸಿದ್ರೆ ಸತ್ತೋಗುತ್ತೆ,
ಯಾರು ಕಚ್ಚಿದ್ರು ಕೂಡ ಪ್ರಾಬ್ಲಮ್ ಆಗ್ಬೋದು.
ಕಚ್ಚಿದ್ರೆ ಪ್ರಾಬ್ಲಮ್ ಆಗುತ್ತೆ ಮಕ್ಕಳನ್ನ. ಇವೆಲ್ಲ ಸಮಸ್ಯೆಗಳಿದ್ರು ಕೂಡ BBMP ಅವ್ರ ಗಮನಕ್ಕೆ, ಅನಿಮಲ್ ಹಸ್ಬೆಂಡ್ರಿ ಅವ್ರ ಗಮನಕ್ಕೆ ಎಲ್ಲ ಬಂದ್ರು ಕೂಡ ಕ್ರಮ ತೆಗೆದುಕೊಳ್ಳದೆ ಇರುವಂತದ್ದು.
ಯಾಕೆ ಉಳಿದೆಲ್ಲ ಸಮಸ್ಯೆ?
ಇದಾಗಿತ್ತು ಇವತ್ತಿನ 8ಕ್ಕೆ 8. ನಾಳೆ ಇದೇ ಸಮಯಕ್ಕೆ ಮತ್ತೆ 8 ಸುದ್ದಿಗಳ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ.